Hello friends, ಎಲ್ರಿಗೂ ನಮಸ್ಕಾರ. ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋದಲ್ಲಿ ನಾವು tradingview.com ನ ಯಾವ ಥರ ಯೂಸ್ ಮಾಡೋದು, tradingview.com ಅಲ್ಲಿ ನಾವು RSI ಮತ್ತು bollingerbands ಮತ್ತು ಟೈಮ್ ಫ್ರೇಮ್ನ ಯಾವ ಥರ ಚೇಂಜ್ ಮಾಡೋದು ಮತ್ತು ನಮಗೆ ಯಾವ ಥರ ಬೇಕೋ ಆ ಥರ ಸಿಂಪಲ್ ಆಗಿ ಯೂಸ್ ಮಾಡೋದನ್ನ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ನೋಡಿ, ಫಸ್ಟು ನೀವು ಗೂಗಲಲ್ಲಿ tradingview.com ಅಂತ ಸೆಲೆಕ್ಟ್ ಮಾಡಿ. ಈ ಥರ tradingview.comದು ವೆಬ್ಸೈಟ್ ಓಪನ್ ಆಗುತ್ತೆ. ಇಲ್ಲಿ ಫಸ್ಟ್ ನೀವು ಲಾಗಿನ್ ಮಾಡಬೇಕು. ನೋಡಿ, ಇಲ್ಲಿ ಲಾಗಿನ್ ಸೈನ್ ಇನ್ ಅಂತ ಕೇಳುತ್ತೆ. ಇಲ್ಲಿ ಸೈನ್ ಇನ್ ಅಂತ ಕೊಟ್ಟರೆ ನಿಮ್ಮ ಗೂಗಲ್ ID ಮತ್ತು ಪಾಸ್ವರ್ಡ್ ಹಾಕಿ ನೀವು ಸೈನ್ ಇನ್ ಮಾಡ್ಕೊಳ್ಳಿ. ಸೊ ನಂದು ಆಲ್ರೆಡಿ ಅಕೌಂಟ್ ಇರೋದ್ರಿಂದ ಇಲ್ಲಿ ತೋರಿಸ್ತಾ ಇದೆ ಸೈನ್ ಇನ್ನು ನಂದು. ಇಲ್ಲಿ ನಾನು ಕ್ಲಿಕ್ ಮಾಡ್ತೀನಿ. ಇಲ್ಲಿ ಕ್ಲಿಕ್ ಮಾಡಿದಾದ್ಮೇಲೆ ನಮ್ಮ ಗೂಗಲ್ ಅಕೌಂಟ್ ಈ ಥರ ಡೈರೆಕ್ಟ್ ಆಗುತ್ತೆ. ನೆಕ್ಸ್ಟು ನೋಡಿ, ಈ ಥರ ಒಂದು ವಿಂಡೋ ಓಪನ್ ಆಗುತ್ತೆ. ಇಲ್ಲಿ ನಮಗೆ ಬೇಕಾಗಿರೋದು ಪ್ರಾಡಕ್ಟ್ಸ್ನ ನೀವು ಕ್ಲಿಕ್ ಮಾಡಿ. ಪ್ರಾಡಕ್ಟ್ಸಲ್ಲಿ ಸೂಪರ್ ಚಾರ್ಟ್ಸ್ ಅಂತ ಕೇಳುತ್ತೆ. ಸೊ ನಮಗೆ ಬೇಕಾಗಿರೋದು ಚಾರ್ಟ್ ಪ್ಲಾಟ್ಫಾರ್ಮು, ಹಾಗಾಗಿ ನಾವು ಸೂಪರ್ ಚಾರ್ಟ್ಸ್ನ ಸೆಲೆಕ್ಟ್ ಮಾಡಬೇಕು. ಸೊ ಸೂಪರ್ ಚಾರ್ಟ್ಸ್ ಸೆಲೆಕ್ಟ್ ಮಾಡಿದ್ರೆ ನಮಗೆ ಈ ಥರ ಒಂದು ವಿಂಡೋ ಓಪನ್ ಆಗುತ್ತೆ. ಇಲ್ಲಿ ಇದು ಚಾರ್ಟ್ ಪ್ಲಾಟ್ಫಾರ್ಮ್. ನೋಡಿ, ಇದು ಚಾರ್ಟ್ ಪ್ಲಾಟ್ಫಾರ್ಮು. ಇಲ್ಲಿ ನಮಗೆ ಬೇಕಾಗಿರೋದು ಫಸ್ಟು ಸಿಂಬಲ್ ಸರ್ಚು. ಇಲ್ಲಿ ಯಾವುದೇ ಕಂಪನಿ ಶೇರ್ಸ್ನ ನೀವು ಸರ್ಚ್ ಮಾಡ್ಬೋದು. ಯಾವ ಕಂಪನಿ ಶೇರ್ಸ್ ನೀವು ಚಾರ್ಟ್ ನೋಡಬೇಕು ಆ ಕಂಪನಿ ಇಲ್ಲಿ ಟೈಪ್ ಮಾಡಿದ್ರೆ ಇಲ್ಲಿ ಸಿಗುತ್ತೆ. ನೋಡಿ, ಈಗ ನಾನು HDFC bank ಅಂತ ಕೊಡ್ತೀನಿ. ಓಕೆ, ಫಸ್ಟು HDFC bank ಬಂತು. ಸೊ ಇಲ್ಲಿ ಕೆಲವೊಂದು ಕಂಪನೀಸು NSE ನಲ್ಲೂ ಇರುತ್ತೆ, BSE ನಲ್ಲೂ ಇರುತ್ತೆ. ಸೊ ಆಗ ನೀವು NSE ನಲ್ಲಿ ಇರುವಂತ ಚಾರ್ಟ್ನೇ ಸೆಲೆಕ್ಟ್ ಮಾಡ್ಕೊಳ್ಳಿ. ಕೆಲವೊಂದು ಕಂಪನೀಸು BSE ನಲ್ಲಿ ಮಾತ್ರ ಇರುತ್ತೆ, ಆ ಕಂಪನೀಸ್ದು ನೀವು BSE ನಲ್ಲಿ ಚಾರ್ಟ್ನ ಓಪನ್ ಮಾಡ್ಕೊಳ್ಳಿ. ಸೊ ಈಗ ನನಗೆ HDFC ಬ್ಯಾಂಕ್ದು ಚಾರ್ಟ್ ಓಪನ್ ಆಯಿತು. ಈಗ ಈ ಟೈಮ್ ಫ್ರೇಮ್ ಯಾವುದು ಅಂತ ನನಗೆ ಗೊತ್ತಾಗ್ತಾ ಇಲ್ಲ. ಸೊ ಹಾಗಾಗಿ ನೀವೇನ್ ಮಾಡಬೇಕು, ಇಲ್ಲಿ ನೋಡಿ M ಅಂತ ಇದೆ ಪಕ್ಕದಲ್ಲಿ. ನಾವು ಎಲ್ಲಿ ಸರ್ಚ್ ಮಾಡಿದ್ವೋ ಕಂಪನಿ ಅದರ ಪಕ್ಕದಲ್ಲಿ M ಅಂತ ಇದೆ. ಸೊ ಇಲ್ಲಿ ನೀವು ಟೈಮ್ ಫ್ರೇಮ್ನ ಚೇಂಜ್ ಮಾಡ್ಬೋದು. M ಅಂತಂದ್ರೆ ಮಂತ್ಲಿ ಚಾರ್ಟು, W ಅಂತಂದ್ರೆ ವೀಕ್ಲಿ ಚಾರ್ಟು, 1 ಡೇ ಅಂತಂದ್ರೆ ಡೈಲಿ ಚಾರ್ಟು. ನೋಡಿ, ಇವಾಗ ಇದು ಮಂತ್ಲಿ ಚಾರ್ಟ್ ಅಲ್ಲಿ ಇದೆ, ಅಂದ್ರೆ 1 ಮಂತ್ಗೆ ಒಂದು ಕ್ಯಾಂಡಲ್ ಆಗುತ್ತೆ. ಇದು ಮಂತ್ಲಿ ಚಾರ್ಟು. ಇದನ್ನ ನಾನು ಡೇ ಚಾರ್ಟ್ಗೆ ಕನ್ವರ್ಟ್ ಮಾಡ್ತೀನಿ.
ಓಕೆ, ನೋಡಿ ಇದು ಡೇ ಚಾರ್ಟ್, ಇದು ಒನ್ ಡೇಗೆ ಒನ್ ಕ್ಯಾಂಡಲ್. ನೆಕ್ಸ್ಟ್ ನನಗೆ ವೀಕ್ಲಿ ಚಾರ್ಟ್ ಬೇಕು ಅಂತ ಇಟ್ಕೊಳ್ಳಿ. ನೀವೇನು ಮಾಡಬೇಕು, 1 ವೀಕ್ ಅಂತ ಇದೆ. ಸೊ ಇದು ವೀಕ್ಲಿ ಚಾರ್ಟ್, 1 ವೀಕ್ಗೆ ಒಂದು ಚಾರ್ಟ್. ಇಲ್ಲ ನನಗೆ 1 ಅವರ್ ಚಾರ್ಟ್ ಬೇಕು ಅಥವಾ 15 ಮಿನಿಟ್ಸ್ ಚಾರ್ಟ್ ಬೇಕು ಅಂತಂದರೆ 15 ಮಿನಿಟ್ಸ್ದು ಅಂತ ಕ್ಲಿಕ್ ಮಾಡಿದ್ರೆ 15 ಮಿನಿಟ್ಸ್ ಚಾರ್ಟು ಓಪನ್ ಆಗುತ್ತೆ. ಅದೇ ಥರ 1 ಅವರ್ ಚಾರ್ಟ್ ಬೇಕು ಅಂತಂದರೆ ನಿಮಗೆ 1 ಅವರ್. ಈ ಥರ ನೀವು ಯಾವ ಚಾರ್ಟ್ ಬೇಕೋ ಆ ಥರ ಯಾವುದೇ ಬೇಕಾದರೂ ಟೈಮ್ ಫ್ರೇಮ್ನ ಚೇಂಜ್ ಮಾಡ್ಕೊಬೋದು. ಅದ್ರ ಪಕ್ಕದಲ್ಲಿ ಈಗ ನಮಗೆ ಮಂತ್ಲಿ ಚಾರ್ಟ್ ಬೇಕು, ಹಾಗಾಗಿ ನಾನು ಮಂತ್ಲಿ ಟೈಮ್ ಫ್ರೇಮ್ನ ಸೆಲೆಕ್ಟ್ ಮಾಡ್ತೀನಿ. ಓಕೆ, ಇದು ಸೆಲೆಕ್ಟ್ ಮಾಡಿದಾದ್ಮೇಲೆ ಇದರ ಪಕ್ಕದಲ್ಲಿ ಇಂಡಿಕೇಟರ್ಸ್ ಅಂತ ಇದೆ. ಸೊ ನಮ್ಮ ಇಂಡಿಕೇಟರ್ ಯಾವುದು? RSI. So ನಾನು RSI ಅಂತ ಸೆಲೆಕ್ಟ್ ಮಾಡ್ತೀನಿ. RSI. Okay, first one relative strength index ಅಂತ ಬರುತ್ತೆ. ಸೊ ಇದನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಇಲ್ಲಿ ಕನ್ಫ್ಯೂಷನ್ ಮಾಡ್ಕೊಳಕ್ ಹೋಗ್ಬೇಡಿ. RSI divergence ಇದೆ, RSI strategy ಇದೆ, ಸ್ಟೊಕ್ಯಾಸ್ಟಿಕ್ RSI ಇದೆ, ಇದು ಯಾವುದು ಬೇಡ. ರಿಲೇಟಿವ್ ಸ್ಟ್ರೆಂತ್ ಇಂಡೆಕ್ಸ್ ಇದನ್ನ ಸೆಲೆಕ್ಟ್ ಮಾಡಿ. ಓಕೆ, ಇದು ಸೆಲೆಕ್ಟ್ ಮಾಡಿದಾದ್ಮೇಲೆ ನಮಗೆ RSI lower panel ಅಲ್ಲಿ ಬರುತ್ತೆ. ನೋಡಿ, ಇದು RSI indicator. ಓಕೆನಾ? ಈ RSI indicator ಅಲ್ಲಿ ನಾವು ಸ್ವಲ್ಪ ಸೆಟ್ಟಿಂಗ್ಸ್ ನ ಚೇಂಜ್ ಮಾಡ್ಕೊಬೇಕು. ಯಾಕೆ ಅಂತಂದ್ರೆ ಇದು ನೋಡಿ, RSI 70ಗೆ ಒಂದು ಲೈನ್ ಮಾರ್ಕ್ ಆಗಿದೆ, 50ಗೆ ಒಂದು ಲೈನ್ ಮಾರ್ಕ್ ಆಗಿದೆ, 30ಗೆ ಒಂದು ಲೈನು ಮಾರ್ಕ್ ಆಗಿದೆ. ನಮಗ್ ಬೇಕಾಗಿರೋದು ಯಾವುದು? 60 ಮತ್ತೆ 40. ಅದನ್ನ ಚೇಂಜ್ ಮಾಡ್ಕೊಳ್ಳೋದು ಹೆಂಗೆ ಅಂತಂದ್ರೆ, ಇಲ್ಲಿ RSI 14 close ಅಂತ ಇದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಿ. ಸೆಕೆಂಡ್ ಆಪ್ಷನ್ ಸೆಟ್ಟಿಂಗ್ಸ್ ಅಂತ ಬರುತ್ತೆ. ಇದನ್ನ ನೀವು ಕ್ಲಿಕ್ ಮಾಡಿದ್ರೆ ನೋಡಿ, ಈಗ RSIದು ಇನ್ಪುಟ್ಟು, ಸ್ಟೈಲು, ವಿಸಿಬಿಲಿಟಿ. ಇನ್ಪುಟ್ ಅಲ್ಲಿ ಏನೂ ಚೇಂಜ್ ಮಾಡಕ್ ಹೋಗ್ಬೇಡಿ. ಸ್ಟೈಲಿಗೆ ಬನ್ನಿ. ಸ್ಟೈಲಲ್ಲಿ ಫಸ್ಟ್ ಒನ್ RSI. ಇದರಲ್ಲಿ ಥಿಕ್ನೆಸ್ ಏನಾದ್ರು ನಿಮ್ಗೆ ಜಾಸ್ತಿ ಬೇಕು ಅಂತಂದ್ರೆ ನೋಡಿ, ಇದನ್ನು ಕ್ಲಿಕ್ ಮಾಡಿದ್ರೆ ಇಲ್ಲಿ ಥಿಕ್ನೆಸ್ ಅಂತ ಇದೆ. ಈ ಥಿಕ್ನೆಸ್ನ ಒಂದು ಸ್ವಲ್ಪ ಜಾಸ್ತಿ ಮಾಡ್ಕೊಳ್ಳಿ. ಈಗ RSI thickness ಜಾಸ್ತಿ ಆಯಿತು. Next one RSI based moving average ಅಂತ ಇದೆ, ಅದು ನಮಗೆ ಬೇಕಾಗಿಲ್ಲ. ಸೊ ಹಾಗಾಗಿ ಅದನ್ನ ಅನ್ಟಿಕ್ ಮಾಡಿದೆ ನಾನು. ನೆಕ್ಸ್ಟ್ ನಮಗೆ ಬೇಕಾಗಿರೋದು ನೋಡಿ RSI upper band. Upper band ಅಂತಂದ್ರೆ ನಮಗೆ ಬೇಕಾಗಿರೋದು ಇದರಲ್ಲಿ ಡಿಫಾಲ್ಟು 70 ಇರುತ್ತೆ, ಇದನ್ನ ನೀವು 60 ಮಾಡ್ಕೊಳ್ಳಿ. ಓಕೆ, ನೆಕ್ಸ್ಟ್ ನಮಗೆ ಬೇಕಾಗಿರೋದು RSI middle band. Middle band ನಮಗೆ ಬೇಡ, ಹಾಗಾಗಿ ಇದನ್ನ ಅನ್ಟಿಕ್ ಮಾಡ್ಬಿಡಿ. Okay, next RSI lower band. RSI lower band ನಮಗೆ ಬೇಕಾಗಿರೋದೇನು? 40 ಬೇಕು, 30 ಇರುತ್ತೆ, 30ನ 40 ಮಾಡ್ಕೊಳ್ಳಿ.
ನೋಡಿ, ಈಗ ನಮಗೆ RSI 60 ಬಂತು, RSI 40ಗೆ ಒಂದು ಲೈನ್ ಬಂತು. ಇದು RSI value. Okay, ಇದು RSI value. Next ನಮಗೆ ಬೇಕಾಗಿರೋ ಸೆಕೆಂಡ್ ಇಂಡಿಕೇಟರ್ ಯಾವುದು? Bollinger band. Again ನೀವು ಇಂಡಿಕೇಟರ್ಸ್ನ ಕ್ಲಿಕ್ ಮಾಡಿ, ಇಲ್ಲಿ ಬೋಲಿಂಜರ್ ಬ್ಯಾಂಡ್ ಅಂತ ಕೊಡಿ, BOLLI. So bollingerbands ಅಂತ ಕೊಟ್ಟರೆ first one Bollinger band strategy ಬರುತ್ತೆ, second one Bollinger band strategy directed ಬರುತ್ತೆ, ಅದು ಎರಡು ಬೇಡ. ಥರ್ಡ್ ಒನ್ ಬೋಲಿಂಜರ್ ಬ್ಯಾಂಡ್ಸ್ ಅಂತ ಕೊಡಿ. ಓಕೆ, ಇಲ್ಲಿ ಕ್ಲಿಕ್ ಮಾಡಿದ್ಮೇಲೆ ಈ ಥರ ಮೂರು ಲೈನ್ ಬರುತ್ತೆ. ಸೊ ಬೋಲಿಂಜರ್ ಬ್ಯಾಂಡ್ ಅಂತಂದ್ರೆ ಏನು ಅಂತ ಬೇಕು ಅಂತಂದ್ರೆ ನನ್ನ ಪ್ರೀವಿಯಸ್ ವಿಡಿಯೋಸ್ ನೋಡಿ, ಅದ್ರಲ್ಲಿ ಗೊತ್ತಾಗುತ್ತೆ ನಿಮಗೆ ಬೋಲಿಂಜರ್ ಬ್ಯಾಂಡ್ಸ್ ಅಂತಂದ್ರೆ ಏನು ಅಂತ. ಇಲ್ಲಿ Bollinger band, upper Bollinger band line blue colour ಇದೆ, lower Bollinger band line blue colour ಇದೆ ಅಲ್ವಾ? ನಮಗೆ ಈ ಕಲರ್ ಏನಾದ್ರು ಚೇಂಜ್ ಮಾಡಬೇಕು ಅಂದ್ರೆ BB20 ಅಂತ ಇದೆ, ಇದ್ರ ಮೇಲೆ ಕ್ಲಿಕ್ ಮಾಡಿ. ಅಗೈನ್ ಸೆಟ್ಟಿಂಗ್ಸ್ನ ಚೇಂಜ್ ಮಾಡ್ಕೊಳ್ಳಿ. ನೋಡಿ, ಇಲ್ಲಿ ಬೇಸಿಸ್ ಅಂತ ಇದೆ, ಬೇಸಿಸ್ಸು ಮಿಡಲ್ ಒನ್ನು, ಇದನ್ನ ಬ್ಲ್ಯಾಕ್ ಮಾಡ್ಕೊಬಿಡಿ. Okay, upper Bollinger band line ಬ್ಲೂನೇ ಇರಲಿ, ಲೋವರ್ ಬೋಲಿಂಜರ್ ಬ್ಯಾಂಡ್ ಲೈನ್ನ ಆರೆಂಜ್ ಕಲರ್ ಮಾಡ್ಕೊಳ್ಳಿ ಅಥವಾ ರೆಡ್ ಕಲರ್ ಮಾಡ್ಕೊಳ್ಳಿ. ಸೊ ಈಗ ನಿಮಗೆ ಗೊತ್ತಾಗ್ತದೆ, upper Bollinger band line blue, middle line moving average black, ಇದು lower Bollinger band line red. So ಇದನ್ನ ಈ ತರ ಸೆಟ್ ಮಾಡ್ಕೊಂಡಿದ್ದಾದ್ಮೇಲೆ ನೀವು ಸೇವ್ ಅಂತ ಕೊಡಿ, ಇಲ್ಲಿ ಇದು ಸೇವ್ ಆಗೋಗುತ್ತೆ. ಸೊ ಈಗ ನಮಗೆ ಒಂದು ಪ್ಲಾಟ್ಫಾರ್ಮ್ ರೆಡಿ ಆಯಿತು. ಏನು, ಒಂದು ಕ್ಯಾಂಡಲ್ ಸ್ಟಿಕ್ಕು, ಲೋವರ್ ಇಂಡಿಕೇಟರ್ ಬಂದು RSI, ಮತ್ತು ಇನ್ನೊಂದು ಇಂಡಿಕೇಟರ್ ಬಂದು ಬೋಲಿಂಜರ್ ಬ್ಯಾಂಡ್. ಇದನ್ನ ನೀವು ಸೇವ್ ಮಾಡ್ಕೊಂಡ್ರೆ ಪ್ರತಿ ಸಲ ನೀವು ಮಾಡೋದು ಬೇಕಾಗಿಲ್ಲ. ನೀವು ನೆಕ್ಸ್ಟ್ ಟೈಮ್ ಓಪನ್ ಮಾಡಿದ್ರೆ ಇದು ಡಿಫಾಲ್ಟ್ ಆಗಿ ಇದೇ ಥರ ಓಪನ್ ಆಗುತ್ತೆ. ನೀವು ಟೈಮ್ ಫ್ರೇಮ್ ಚೇಂಜ್ ಮಾಡಬೇಕು ಅಂತಂದ್ರೆ ಇಲ್ಲಿ ಮಂತ್ಲಿ ಇರೋದು ಡೈಲಿ ಮಾಡ್ಕೊಳ್ಳಿ, ಡೈಲಿ ಇರೋದು ವೀಕ್ಲಿ ಮಾಡ್ಕೊಳ್ಳಿ, ಇಲ್ಲ ಇಂಟ್ರಾಡೇ ಯಾವ್ದು ಬೇಕಾದ್ರೂ ಚೇಂಜ್ ಮಾಡ್ಕೊಬೋದು. ಸೊ ಈ ವಿಡಿಯೋದಲ್ಲಿ ನಾನು ಬೋಲಿಂಜರ್ ಬ್ಯಾಂಡ್ ಮತ್ತು RSIನ ಯಾವ ಥರ ನೀವು ಇನ್ಸರ್ಟ್ ಮಾಡ್ಕೊಳ್ಳೋದು, ಯಾವ ಥರ ಡಿಫಾಲ್ಟ್ ಆಗಿ ಸೆಟ್ ಮಾಡೋದು ಅಂತ ಹೇಳಿದ್ದೀನಿ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದ್ರೆ ನಿಮ್ಮ ಫ್ಯಾಮಿಲಿ ಮತ್ತು ಫ್ರೆಂಡ್ಸ್ ಗ್ರೂಪಲ್ಲಿ ಶೇರ್ ಮಾಡಿ ಮತ್ತು ಲೈಕ್ ಮಾಡಿ ಅಂತ ಹೇಳ್ತಾ ನನ್ನ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you friends.